ನಮಸ್ಕಾರ ಫ್ರೆಂಡ್ಸು, ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಮುಂಜಾನೆಯ ಶುಭಾಶಯಗಳು. ಇವತ್ತು ಬೇಗನೆ ಎದ್ದು ನೀರು ಕಟ್ತಾ ಇದ್ದೆ ಹೊಲದಾಗ. ನೋಡ್ಬೋದು, ಸೂರ್ಯೋದಯ ಆಗ್ತದೆ. ಅದು ಒಂದು ಯಾವ ಥರ ಕಾಣ್ತಾ ಇದೆ ಮಂಜಲ್ಲಿ ಅಂತ ನೋಡೋಣ ನೀವು. ಎಷ್ಟು ಸಖತ್ತಾಗಿದೆ ಅಲ್ಲ, ಎಷ್ಟು ನಿಶ್ಶಬ್ದವಾಗಿತ್ತು, ಎಷ್ಟು ಒಂಥರ ಬೆಟ್ಟದಲ್ಲಿ ಹೋಗಿ ಇದು ಕುಂತಿರ್ತಾರಲ್ಲ ಜ್ಞಾನಕ್ಕೆ, ಆ ಥರ ಒಂದು ಫೀಲ್ ಆಗ್ತದೆ. ಇಲ್ಲಿಂದ ನೋಡ್ಬೋದು, ಅಲ್ಲಿ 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 ಹಸಿರು ಹಸಿರು ಕಾಣ್ತೈತಲ್ಲ, ಗೋಂಜೋಳ ಹೇಗೆ ಕಾಣ್ತದೆ ನೋಡಿ, ಚೆನ್ನಾಗಿ ನಾಡಿದೆಲ್ಲ. ಸಖತ್ತಾಗದೆ, ಖತರ್ನಾಕದೆ ಅಲ್ಲ, ಇಷ್ಟ ಆಯಿತು. ಅದಕ್ಕೆ ನಿಮಗೂ ತೋರಿಸ್ಬೇಕಂತ ಆಸೆ ಆಯಿತು, ಅದಕ್ಕೆ ಈ ವಿಡಿಯೋ ಮಾಡಿದ್ದು. ಈ ಮೊನ್ನೆ ನೀರು ಬಿಡ್ತಿದ್ದೆ ಅಂತಂದ್ನಲ್ಲ, ಆ ಮೊನ್ನೆ ನೀರು ಬಿಟ್ಟಿದ್ದು ಹೇಗೆ ನಾಟಿದೆ ನೋಡಿ. ಇಲ್ಲೆಲ್ಲ ನಾಟಿದೆ ನೋಡಿ. ಇನ್ನು ನಿಮ್ಗೆ ಅಷ್ಟೊಂದು ಸರಿಯಾಗಿ ಕಾಣ್ತಿರಲ್ಲ, ಇಲ್ಲಿ ಕಾಣ್ತೈತೆ ನೋಡಿ, ಇವಾಗ ಕಾಣ್ತೈತಿಲ್ಲ. ಬ್ಯಾಕ್ಗ್ರೌಂಡ್ ಸೀನ್ರಿ ಸಖತ್ತಾಗಿದೆ. ವಾವ್, ಸೂರ್ಯ ಈಗ ಹೊರಗಡೆ ಬರ್ತಾ ಇದ್ದಾನೆ, ಸನ್ ರೈಸ್ ಆಗ್ತಾ ಇದ್ದಾನೆ. ದೇವರು ಇನ್ನೊಮ್ಮೆ ನಮಸ್ಕಾರ ದೇವರು, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ನೋ ಪ್ರಾಬ್ಲಮ್. ಆದರೆ ಫಾಲೋ ಅದು ಸಬ್ಸ್ಕ್ರೈಬರ್ ಮಾಡಿಂದ ಅನ್ಸಬ್ಸ್ಕ್ರೈಬ್ ಮಾಡಬೇಡಿ, ಓಕೆನಾ? ಇನ್ನೂ ಚೆನ್ನಾಗಿರೋ ವೀಡಿಯೋಗಳು ಬರ್ತಾ ಇರ್ತಾವೆ. ಒಂದು ವೀಡಿಯೋನೇ ಸ್ವಲ್ಪ ಸರಿ ಇಲ್ಲ ಅಂದ ಪ್ರಾಬ್ಲಮ್ ಮಾಡ್ಕೋಬೇಡಿ ಪ್ಲೀಸ್, ಓಕೆನಾ? ಬಾಯ್.